ಮಹಿಳೆಯರನ್ನ ಹಿಂಬಾಲಿಸಿ ಅಸಭ್ಯ ವರ್ತನೆ ತೋರುತ್ತಿದ್ದ ಯುವಕನಿಗೆ ಹುಬ್ಬಳ್ಳಿಯ ಜನರಿಂದ ಧರ್ಮದೇಟು. ಪ್ಯಾಂಟ್ ಬಿಚ್ಚಿ ಖಾಸಗಿ ಅಂಗ ತೋರಿಸುತ್ತಿದ್ದ ಯುವಕನ ಪೊಲೀಸರಿಗೆ ಹಸ್ತಾಂತರ. ಮಹಿಳೆಯರ ಮುಂದೆ ಬಟ್ಟೆ ಬಿಚ್ಚಿ ಅಸಭ್ಯ ವರ್ತನೆ ತೋರುತ್ತಿದ್ದ ಯುವಕನನ್ನ ಸಾರ್ವಜನಿಕರೇ ಹಿಡಿದು ಬಿಸಿ ಕಜ್ಜಾಯ ನೀಡಿದ್ದಾರೆ. ಬಳಿಕ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಹುಬ್ಬಳ್ಳಿಯ ಕೇಶವಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಅರಿಹಂತ ಕಾಲೋನಿಯಲ್ಲಿ ನಡೆದಿದೆ. ಹುಬ್ಬಳ್ಳಿಯ ಆರ್ಜಿಎಸ್ನಲ್ಲಿ ವಾಸವಿರುವ ಸುಧಾಕರ್ ಎಂಬಾತ ಕಳೆದ ಹಲವು ದಿನಗಳಿಂದ ಇಲ್ಲಿ ಓಡಾಡುವ ಮಹಿಳೆಯರನ್ನ ಹಿಂಬಾಲಿಸಿ ಅಸಭ್ಯ ವರ್ತನೆ ತೋರುತ್ತಿದ್ದನಂತೆ. ಜೊತೆಗೆ ಒಬ್ಬಂಟಿ ಮಹಿಳೆಯರನ್ನ ನೋಡಿದ ತಕ್ಷಣ ಪ್ಯಾಂಟ್ ಬಿಚ್ಚಿ ದುರ್ವರ್ತನೆ ತೋರುತ್ತಿರುವುದರ ಜೊತೆಗೆ ಮನೆ ಮುಂದೆ ಇರುವ ಸಾಮಗ್ರಿಗಳನ್ನ ಕಳ್ಳತನ ಮಾಡಿಕೊಂಡು ಅದನ್ನ ಮಾರಿ ಅದೇ ದುಡ್ಡಿನಲ್ಲಿ ಕುಡಿದು ಅಸಭ್ಯವಾಗಿ ನಡೆದುಕೊಳ್ಳುತ್ತಲೇ ಬಂದಿದ್ದನಂತೆ. ಇಂದು ಕೂಡ ಅರಿಹಂತ ಕಾಲೋನಿಯಲ್ಲಿ ನಿರ್ಮಾಣ ಹಂತದ ಮನೆಯ ಕಟ್ಟಡದ ಸಾಮಗ್ರಿಗಳನ್ನ ಕಳ್ಳತನ ಮಾಡಿ ಅಲ್ಲಿ ಹೋಗುತ್ತಿದ್ದ ಮಹಿಳೆಯರಿಗೆ ಪ್ಯಾಂಟ್ ಬಿಚ್ಚಿ ಅಸಭ್ಯ ವರ್ತನೆ ತೋರುತ್ತಿದ್ದಾನೆ. ಇದನ್ನು ಗಮನಿಸಿದ ಸ್ಥಳೀಯರು ಕೂಡಲೇ ಕಾಮುಕ ಸುಧಾಕರ್ನನ್ನ ಹಿಗ್ಗಾಮುಗ್ಗೆ ಧರ್ಮದೇಟು ನೀಡಿ ಕೇಶವಾಪುರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ಸುಧಾಕರ ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಎನ್ಡಿಪಿಎಸ್ ಕಾಯ್ದೆಯಡಿಯಲ್ಲಿ ಜೈಲೂಟ ಮಾಡಿ ಬಂದಿದ್ದರೂ ಕೂಡ ಬುದ್ಧಿ ಕಲಿಯದೆ ಮತ್ತದೇ ಚಾಳಿಯನ್ನ ಮುಂದುವರಿಸಿರುವ ಆರೋಪ ಕೇಳಿ ಬಂದಿದ್ದು, ಈತನಿಗೆ ಜೈಲಿಂದಾನೇ ಹೊರಬಾರದಂತೆ ಮಾಡಬೇಕು ಎಂದು ಈತನ ವರ್ತನೆಯಿಂದ ರೋಸಿ ಹೋದ ಮಹಿಳೆಯರ ಒತ್ತಾಯವಾಗಿದೆ.
ಬರೇ ಹೆದ್ರಿಕೆ ಬಂದ್ಬಿಟ್ಟಿದೆ ಅವ್ನ మీద. ನೀವ್ ಏನಾರ ಮಾಡ್ರಿ ಸರ್, ಅವ್ನಿಗೆ ಹೆಂಗಾರ ಅವ್ನ ಹೊರಗ್ ಬರ್ಬಾರ್ದು. ಅದು ಏನಾರ ಆಗ್ಲಿ ಅವ್ನ ಹೊರಗ್ ಬರ್ಬಾರ್ದು.
ಏನು ಮಾಡ್ತಾನೆ ರೀ ಮೇಡಮ್?
ಬರೇ ಹೆಣ್ ಹೆಣ್ಮಕ್ಳು ಹಿಂದಿಂದ ಬರ್ತಾನೆ. ನನಗಿಂದನು ಬರೇ ಒಂದ್ ಐದಾರು ವರ್ಷನಿಂದ ಬೆಳಗ್ಗೆಯಿಂದ ಸಂಜೆ ಮಟ್ಟ ಅದೇ ಓಣಿ ಅಡ್ಡಾಡ್ತಾನೆ.
ಹಲೋ,
ಜನತಾ ಹೋಟ್ರಸ್ ಹಿಂದಿಂದ ಬರ್ತಾನ, ಗಲೀಜ್ ಗಲೀಜ್ ಮಾತಾಡ್ತಾನ, ನಿಂತು ಬಿಡ್ತಾನ, ದೋಸ್ತ ತಗೊಂಡ್ ಬರ್ತಾನ, ಪ್ಯಾಂಟ್ ಬಿಚ್ಚಿ ನಿಂತು ಬಿಡ್ತಾನ.
ಇದು ಮೇ ಬಿ ಒನ್ ಒನ್ ಟು ಬಂತ ಅನಿಸ್ತದೆ ಸರ್. ಪೊಲೀಸ್ ಕಂಪ್ಲೇಂಟ್ ಹಾಕಿದ್ದಾರೆ ಸರ್ ದೇಸಾಯಿ ಪಾರ್ಕ್ ಹತ್ರ.
ಎಸ್ ಸರ್ ಕೇಸ್ ಹಾಕಿವ್ ಸರ್, ಎರಡ್ ತಿಂಗಳ ಮೂರ್ ತಿಂಗಳ ಇರ್ತಾನ, ಬಂದ್ ಬಿಡ್ತಾನ.
ಅದೇ ಅದೇ ಸರ್, ನಾವು ಕೇಶವಪುರದಲ್ಲಿ ಬಂದು ಸರ್. ಅವ್ರು ಮತ್ತೆ ಒನ್ ಒನ್ ಟು ಬಂದ್ರೆ ಅಂತ ಪಬ್ಲಿಕ್ ಇದು ಮಾಡ್ತಾ ಇದ್ರು, ಅದಕ್ಕೆ ಮತ್ತೆ ಕಾಲ್ ಮಾಡಿ.
ಜನ್ ಬರೀ ಎರಡ್ ತಿಂಗಳ ಮೂರ್ ತಿಂಗಳ ಇರ್ತಾನ, ಬಂದ್ ಬಿಡ್ತಾನ ಅವ್ನು.
ಓಕೆ, ಬಂದಿತ್ತು ಸರ್, ಜಸ್ಟ್ ಬಂತು ಸರ್. Thank you.
ಏನ್ ಸರ್, ಅವ್ನಿಗೆ ಏನಾರ ಮಾಡಿ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ. ಅವ್ನು ಒಳಗ ಇರ್ಬೇಕು, ಏನಾರ ಆಗಿ ಅವ್ನ ಒಳಗ ಇರ್ಬೇಕು. ఏంద్రా ఎందుకు లంచ కొడక నువ్వు ఆడపిల్లలు వెనకాల ఎట్టా తిరుగుతున్నావు? నువ్వు ఆడపిల్లల వెనకాల తిరిగి తిరిగి ఏం చెప్పేది?
చూస్తారులే, ఆడ చెప్తారులే వాళ్ళు, వాళ్ళు చెప్తారు ఆడ.
నీ వెనకాల బొచ్చడి కేసులు ఉన్నాయి ನೋಡ್ರಿ.
సరే, చెప్తారులే వాళ్ళు.
ನೀವ ನೋಡ್ರಿ, ಅವ್ನ್ ಮಾತಾಡೋದ್ ನೋಡ್ರಿ. ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ, ನಮ್ಗೆಲ್ಲ ಸೇಫ್ಟಿ ಇಲ್ಲ. ಏನ್ ಮಾಡ್ಬೇಕು ನಾವು? ಶಶಿಕುಮಾರ್ ಸರ್, ನೀವ ಏನಾರ ಮಾಡಿ ಅವ್ನು ಹೊರಗ್ ಬರ್ಬಾರ್ದು. ನೀವ್ ಅಂತೀರಲ್ಲ ಹೆಣ್ಮಕ್ಳು ಹಿಂದ್ ಬಂದು ಸೇಫ್ಟಿ ಇಲ್ಲ, ನೀವ್ ಎಲ್ಲಾರು ಅನ್ಬೇಕು ಅವ್ ಆಜು ಬಾಜು ಫ್ರೆಂಡ್ಸ್ ಅಂತ. ಅವನಿಂದ ನಮ್ ಕಾಟ ಐತಿ, ಅವ್ನ್ ಹೊರಗ್ ಬ.